ದೇವರ ಪರಿಶುದ್ಧ ಉಳ್ಳ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ತಮ್ಮೆಲ್ಲರಿಗೂ ಕೂಡ ಕ್ರಿಸ್ತ ನಾಮದಲ್ಲಿ ವಂದಿಸ್ತಾ ಇವತ್ತಿನ ಸಂದೇಶವನ್ನ ಕೇಳಿಸ್ಕೊಳ್ಳೋಣ. ಇವತ್ತಿನ ಸಂದೇಶ ಮೂರು ರೀತಿಯ ಸಭೆಗಳು, ತ್ರೀ ಟೈಪ್ಸ್ ಆಫ್ ಚರ್ಚಸ್ ಎಂಬುದಾಗಿ. ಅದಕ್ಕಾಗಿ ಆರಿಸಿಕೊಂಡಂತಹ ಸತ್ಯವೇದ ಭಾಗವು ಅಪೊಸ್ತಲರ ಕಾರ್ಯಗಳು ಎಂಟನೇ ಅಧ್ಯಾಯ ವಚನ ಮೂರು. ಆದರೆ ಸೌಲನು ಮನೆ ಮನೆಗಳಲ್ಲಿ ಹೊಕ್ಕು ಗಂಡಸರನ್ನು ಹೆಂಗಸರನ್ನು ಎಳ್ಕೊಂಡು ಬಂದು ಸೆರೆಮನೆಗೆ ಹಾಕಿಸಿ ಸಭೆಯನ್ನ ಹಾಳು ಮಾಡ್ತಾ ಇದ್ದನು. ಈ ವಾಕ್ಯಕ್ಕನುಸಾರವಾಗಿ ಸಭೆ ಎಲ್ಲಿ ನಡೀತಾ ಇತ್ತು? ಬಿಲ್ಡಿಂಗ್ ಅಲ್ಲ, ಒಂದು ಸಪರೇಟ್ ಆದಂಥ ದೊಡ್ಡ ಬಿಲ್ಡಿಂಗ್ ಅಲ್ಲ, ಅದು ಮನೆ ಮನೆಗಳಲ್ಲಿ ನಡೆಯುವಂಥ ಒಂದು ಸಭೆ. ಆದಿ ಸಭೆಗೂ ಇವತ್ತಿನ ಸಭೆಗೂ ಈ ಒಂದು ಬಿಲ್ಡಿಂಗ್ ವಿಷಯದಲ್ಲಿ ತುಂಬಾ ವ್ಯತ್ಯಾಸಗಳು ಇದ್ದರೂ ಕೂಡ ಆ ಸಭೆಯ ಉದ್ದೇಶ ಒಂದೇ, ಯೇಸು ಕ್ರಿಸ್ತನನ್ನ ಆರಾಧಿಸುವಂಥದ್ದು, ದೇವರ ವಾಕ್ಯಗಳನ್ನ ಕೇಳಿಸಿಕೊಳ್ಳುವಂಥದ್ದು, ದೇವರ ವಾಕ್ಯಕ್ಕೆ ವಿಧೇಯರಾಗುವಂಥದ್ದೇ ಆ ಸಭೆಯ ಉದ್ದೇಶ. ಇವತ್ತು ನಾನು ಬಹಳ ಸಂಕ್ಷಿಪ್ತವಾಗಿ ಮೂರು ರೀತಿಯ ಸಭೆಗಳನ್ನ ನಿಮ್ಮ ಮುಂದೆ ಹಂಚಿಕೊಳ್ಳಿಕ್ಕಿದ್ದೇನೆ. ಮೊದಲನೇದಾಗಿ ಮೆಮೋರಿಯಲ್ ಚರ್ಚ್ ಎಂಬುದಾಗಿ, ಅದನ್ನ ಸ್ಮಾರಕ ಅಥವಾ ನೆನಪು, ಇನ್ನೊಂದು ರೀತಿಯಲ್ಲಿ ಸೆಲೆಬ್ರೇಷನ್ ಚರ್ಚ್ ಎಂಬುದಾಗಿ. ಏನನ್ನ ಸೆಲೆಬ್ರೇಷನ್ ಮಾಡ್ತಾರೆ? ದೇವರು ಇಷ್ಟು ವರ್ಷಗಳ ಕಾಲ ಅವರನ್ನ ಕಾಪಾಡಿ ನಡೆಸಿಕೊಂಡು ಬಂದದ್ದನ್ನ ಅವರು ನೆನಪು ಮಾಡ್ಕೊಳ್ತಾರೆ. ಇಷ್ಟು ವರ್ಷಗಳ ಕಾಲ ಆ ಸಭೆಯನ್ನ ದೇವರು ಕಾಪಾಡಿ ಅಭಿವೃದ್ಧಿಪಡಿಸಿದಕ್ಕಾಗಿ ನೆನಪು ಮಾಡಿಕೊಳ್ಳುವಂಥದ್ದು ಅದು ಒಳ್ಳೆಯದೇ. ಆದರೆ ನಿಜವಾಗಲೂ ಕೂಡ ಈ ಮೆಮೋರಿಯಲ್ ಚರ್ಚು ಯಾವ ಉದ್ದೇಶಕ್ಕಾಗಿ ಅದು ಸ್ಥಾಪಿಸಲ್ಪಟ್ಟಿತು, ಆ ಸಭೆಯ ಉದ್ದೇಶವೇನು ಎಂಬುದಾಗಿ ಅದು ನೆನಪು ಮಾಡಿಕೊಳ್ತಾ ಇಲ್ಲ ನಾವು. ಸಭೆ ಯಾರೋ ಒಬ್ಬರು ಕಟ್ಟಿಸಿದ್ದಾರೆ, ಮಿಷನರಿ ಆಗಿರ್ಬೋದು, ಸೇವಕರಾಗಿರ್ಬೋದು, ಅಥವಾ ಒಬ್ಬ ಶ್ರೀಮಂತ ವ್ಯಕ್ತಿ ಆಗಿರ್ಬೋದು, ಆತ್ಮಿಕ ವ್ಯಕ್ತಿ ಆಗಿರ್ಬೋದು, ಯಾರೋ ಒಬ್ಬರು ಕಟ್ಟಿಸಿದ್ದಾರೆ ನಿಜ. ಆದರೆ ಆ ಕಟ್ಟಿಸಿರುವ ಉದ್ದೇಶ ಇವತ್ತು ನಿಜವಾಗಲೂ ಸಭೆಗಳು ಮರೆತು ಹೋಗಿವೆ. ಸಭೆಗಳು ಕಟ್ಟಿಸಿರುವಂಥದ್ದು ಅವರ ಹೆಸರನ್ನ ನಾವು ನೆನಪು ಮಾಡಿಕೊಳ್ಳೋದಕ್ಕೂ ಮಾತ್ರವಲ್ಲ, ಅವರನ್ನ ಸ್ಮರಣೆ ಮಾಡಿಕೊಳ್ಳುವಂಥ ಒಂದು ಉದ್ದೇಶ ಅದರ ಹಿಂದೆ ಇಲ್ಲ. ಆದರೆ ಸಭೆ ಕಟ್ಟಿಸಿರುವ ಉದ್ದೇಶದ ಹಿಂದೆ ಈ ಸಭೆಯಿಂದ ಇನ್ನೊಂದು ಸಭೆ ಕಟ್ಟಲ್ಪಡಬೇಕು, ಈ ಸಭೆಯಿಂದ ಪಕ್ಕದ ಊರುಗಳಿಗೆ ಹೋಗಿ, ಪಕ್ಕದ ಹಳ್ಳಿಗಳಿಗೆ ಹೋಗಿ, ಪಕ್ಕದ ಪಟ್ಟಣಗಳಿಗೆ ಹೋಗಿ ಸಭೆಗಳನ್ನ ಸ್ಥಾಪಿಸ್ಬೇಕನ್ನುವಂಥ ಒಂದೇ ಒಂದು ಉದ್ದೇಶದಿಂದ ನಿಮ್ಮ ಸಭೆ ಅನೇಕ ವರ್ಷಗಳ ಹಿಂದೆ ಅದು ಸ್ಥಾಪಿಸಲ್ಪಟ್ಟಿದೆ. ನಿಮ್ಮ ಸಭೆ ಮೂವತ್ತು ವರ್ಷ ಆಗಿರ್ಬೋದು, ಐವತ್ತು ವರ್ಷ ಆಗಿರ್ಬೋದು, ಎಪ್ಪತ್ತೈದು ವರ್ಷ ಆಗಿರ್ಬೋದು, ಇಷ್ಟು ವರ್ಷ ಆಗಿದೆ ಎಂಬುದಾಗಿ ನೀವು ನೆನಪು ಮಾಡಿಕೊಂಡು ಆ ಸೆಲೆಬ್ರೇಷನ್ಗಳನ್ನ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ದೀರಾ, ಒಳ್ಳೇದೇ.
ಆದರೆ ಈ ಸಭೆಯ ಉದ್ದೇಶ ನೀವು ಮರೆತು ಬಿಟ್ಟಿದ್ದೀರಿ. ಆ ಸಭೆಯ ಉದ್ದೇಶ ಏನು ಗೊತ್ತಾ? ಎಲ್ಲಿ ಇನ್ನೂ ಸಭೆ ಇಲ್ವೋ, ಎಲ್ಲಿ ಇನ್ನೂ ಯಾವ ಸ್ಥಳದಲ್ಲಿ ಪ್ರಾರ್ಥನೆ ಇಲ್ವೋ, ಎಲ್ಲಿ ಇನ್ನೂ ಸುವಾರ್ತೆ ಕೇಳಲಿಲ್ವೋ ಅಂಥ ಸ್ಥಳಗಳಿಗೆ ಬಹಳ ವರ್ಷಗಳಿಂದ ಒಂದೇ ಸಭೆಯಲ್ಲಿ ಕುಳಿತುಕೊಂಡು ಆರಾಧನೆ ಮಾಡ್ತಾ ಇದ್ದೀರಲ್ಲ, ನಿನ್ನ ನನ್ನ ಜವಾಬ್ದಾರಿ ಆ ಸಭೆಯ ಉದ್ದೇಶವನ್ನ ನೆನಪು ಮಾಡಿಕೊಂಡು ಆ ಕಡೆ ಹೋಗ್ಬೇಕಾಗಿದೆ, ಸುವಾರ್ತೆ ಸಾರಬೇಕಾಗಿದೆ, ಪ್ರಾರ್ಥನೆ ಗುಂಪುಗಳನ್ನು ಮಾಡಬೇಕಾಗಿದೆ. ಮನೆ ಮನೆಗಳಲ್ಲಿ ಈ ಒಂದು ಪ್ರಾರ್ಥನೆ ಗುಂಪುಗಳು ಮಾಡುವ ಉದ್ದೇಶಕ್ಕಾಗಿ ನಿನ್ನ ಸಭೆ ಸ್ಥಾಪಿಸಲ್ಪಟ್ಟಿದೆ. ಪೌಲ, ತಿಮೋತಿ, ಅನೇಕ ಅಪೋಸ್ತಲರ ಸೇವೆಯನ್ನು ನೀವು ಜ್ಞಾಪಕ ಮಾಡಿಕೊಳ್ಳಿ. ಅವರು ಎಲ್ಲಿಯೂ ಕೂಡ ಪರ್ಮನೆಂಟ್ ಆಗಿ ಸಾಯೋ ತನಕ ಒಂದೇ ಸಭೆಯಲ್ಲಿ ಅವರು ಇರಲಿಲ್ಲ. ಒಂದೇ ಊರಲ್ಲಿ, ಒಂದೇ ಪಟ್ಟಣದಲ್ಲಿ ಅನೇಕ ವರ್ಷಗಳ ಕಾಲ ಅವರು ಸೇವೆ ಮಾಡಲಿಲ್ಲ. ಅವರು ಸೇವೆ ಮಾಡಿದಂಥ ಊರುಗಳಿಗೆ ಮತ್ತೆ ತಿರುಗಿ ನೋಡ್ಲಿಕ್ಕೂ ಕೂಡ ಪೌಲನಿಗೆ ಆಗ್ಲಿಲ್ಲ. ಹಾಗಾಗಿ ಆ ಎಫೆಸ್ ಪಟ್ಟಣ ಪೌಲನ್ನು ಬಿಟ್ಟು ಹೋಗುವಾಗ ಅಲ್ಲಿರುವಂಥ ಹಿರಿಯರಿಗೆ ಅಪ್ಪಿಕೊಂಡು ಮುದ್ದಿಟ್ಟು ಆತನು ಕಣ್ಣೀರು ಸುರಿಸಿ ಈಗ ಹೇಳ್ತಾನೆ, ನಾನು ಮತ್ತೊಂದು ಸಾರಿ ನಿಮ್ಮನ್ನ ನೋಡುವುದಿಲ್ಲ ಎಂಬುದಾಗಿ. ಪ್ರಿಯ ಸಹೋದರ ಸಹೋದರಿ, ದೇವರು ನಿನ್ನನ್ನ ನಿನ್ನ ಸಭೆಯಲ್ಲಿಟ್ಟಿರುವಾಗ ಅದರ ಉದ್ದೇಶವನ್ನ ಮರೆಯಬೇಡ. ಇನ್ನೊಂದು ವಾಕ್ಯ ಹೀಗೆ ಹೇಳ್ತದೆ, ಮಾರ್ಕನ್ ಬರೆಸುವಾರ್ತೆ ಏಳನೇ ಅಧ್ಯಾಯ ವಚನ ಹದಿಮೂರು, ಹೀಗೆ ನೀವು ಕಲಿಸುತ್ತಾ ಬಂದಿರುವ ಸಂಪ್ರದಾಯದಿಂದ ದೇವರ ವಾಕ್ಯವನ್ನ ನಿರರ್ಥಕ ಮಾಡುತ್ತೀರಿ ಎಂಬುದಾಗಿ. ಈ ವಾಕ್ಯದ ಆಧಾರದಲ್ಲಿ ಇನ್ನೊಂದು ಚರ್ಚ್ ಯಾವುದಂತ ಹೇಳಿದ್ರೆ ಅದು ಟ್ರೆಡಿಷನಲ್ ಚರ್ಚ್ ಅಥವಾ ಮೇಂಟೆನೆನ್ಸ್ ಚರ್ಚ್ ಎಂಬುದಾಗಿ ಹೇಳ್ಬೋದು. ಈ ಒಂದು ಚರ್ಚ್ಗಳಲ್ಲಿ ಆ ಚರ್ಚ್ ಹಾಕೊಂಡಿರುವಂಥ ಅನೇಕ ಸಂಪ್ರದಾಯಗಳನ್ನ ಕೊನೆ ತನಕ ಮೇಂಟೈನ್ ಮಾಡೋದೇ ಆ ಚರ್ಚ್ನ ಉದ್ದೇಶ. ಆದರೆ ದೇವ್ರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ನೀವು ಕಲಿಸುತ್ತಾ ಬಂದಿರುವ ಸಂಪ್ರದಾಯದಿಂದ ದೇವರ ವಾಕ್ಯವನ್ನ ನಿರರ್ಥಕ ಮಾಡುತ್ತೀರಿ ಎಂಬುದಾಗಿ. ಅವರಿಗೆ ಸಂಪ್ರದಾಯವೇ ಮುಖ್ಯ, ದೇವರ ವಾಕ್ಯ ಮುಖ್ಯವಲ್ಲ. ಅವರಿಗೆ ಆಚರಣೆಗಳೇ ಮುಖ್ಯ, ದೇವರ ವಾಕ್ಯದ ಗೂಢಾರ್ಥಗಳು ಅವರಿಗೆ ಮುಖ್ಯವಲ್ಲ. ಮತ್ತಾಯನ ಬರೆಸುವಾರ್ತೆ ಹನ್ನೊಂದನೇ ಅಧ್ಯಾಯ ವಚನ ಇಪ್ಪತ್ತರಿಂದ ನೀವು ಓದುವುದಾದ್ರೆ, ಒಂದು ದಿನ ಯೇಸು ಸ್ವಾಮಿ ಕಪೆರ್ನೌಮ್ ಸಭೆಗೆ ಹೋಗ್ತಾನೆ. ಅಲ್ಲಿ ಆತನು ಬೋಧಿಸ್ತಾನೆ. ಆದರೆ ಅಲ್ಲಿರುವಂತ ಜನರು ಆ ಯೇಸುವಿನ ಬೋಧನೆಯನ್ನ ವಿರೋಧ ಮಾಡ್ತಾರೆ. ಯಾಕೆ ಗೊತ್ತಾ? ಆತನ ಬೋಧನೆ ಅವರ ಸಂಪ್ರದಾಯಗಳಿಗೆ ವಿರೋಧವಾಗಿತ್ತು. ಇವತ್ತು ಕೂಡ ನೀವು ಮಾಡುವ ಸಂಪ್ರದಾಯ ಆಚರಣೆ ದೇವರ ವಾಕ್ಯಕ್ಕನುಸಾರವಾಗಿ ಇಲ್ಲ ಎಂಬುದಾಗಿ ಯಾರಾದರೂ ಬೋಧಿಸಿದ್ಯಾದರೆ ಆ ಬೋಧನೆಯನ್ನ ಸ್ವೀಕರಿಸಿಕೊಳ್ಳದಂಥ ಸಭೆಗಳು ಇವತ್ತು ನಮ್ಮ ಕಣ್ಣು ಮುಂದೆ ಇವೆ. ಅದಕ್ಕಾಗಿ ಒಂದು ಸಾರಿ ಆಲೋಚನೆ ಮಾಡಿಕೊಳ್ಳೋಣ.
ನೀನು ಸಂಪ್ರದಾಯ ಆಚರಣೆ ಉಳ್ಳ ಸಭೆಯಲ್ಲಿ ನೀನಿದ್ದೀಯಾ, ಅಥವಾ ದೇವರ ವಾಕ್ಯಕ್ಕನುಸಾರವಾಗಿ ಜೀವಿಸುವ ಒಂದು ಸಭೆಯಲ್ಲಿ ನೀನಿದ್ದೀಯಾ? ಮೂರನೆಯ ಒಂದು ಸಭೆ ಅದು ರೋಮಾಪುರದವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ವಚನ ಎಂಟರಲ್ಲಿ, ಮೊದಲನೇದು ನಿಮ್ಮ ನಂಬಿಕೆಯು ಲೋಕದಲ್ಲೆಲ್ಲ ಪ್ರಸಿದ್ಧಿಗೆ ಬಂದದ್ರಿಂದ ನಿಮ್ಮೆಲ್ಲರ ವಿಷಯವಾಗಿ ಯೇಸು ಕ್ರಿಸ್ತನ ಮೂಲಕ ನನ್ನ ದೇವರಿಗೆ ಸ್ತೋತ್ರ ಮಾಡ್ತೇನೆ ಎಂಬುದಾಗಿ. ಈ ವಾಕ್ಯದ ಆಧಾರದ ಮೇಲೆ ಅದು ಮೂರನೇ ಸಭೆ, ಅದು ಒಂದು ಮೂಮೆಂಟ್ ಚರ್ಚ್ ಎಂಬುದಾಗಿ ಅಥವಾ ಒಂದು ಸ್ಪಿರಿಚುವಲ್ ಚರ್ಚ್ ಎಂಬುದಾಗಿ ಹೇಳ್ಬೋದು. ಅವರು ತಮ್ಮ ನಂಬಿಕೆಯನ್ನ ಲೋಕದಲ್ಲೆಲ್ಲ ಹೋಗಿ ಪ್ರಚಾರ ಮಾಡ್ತಿದ್ರು. ತಮ್ಮ ನಂಬಿಕೆಯನ್ನ ಅವರು ಹೇಳ್ಕೊಳ್ತಾ ಇದ್ರು. ಅವರು ಒಂದೇ ಕಡೆ ನಿಂತ್ಕೊಳ್ಳಿಲ್ಲ. ಅವರು ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಒಂದೇ ಕಡೆ ಅವರು ನಿಂತ್ಕೊಳ್ಳಿಲ್ಲ. ಅವರು ಲೋಕದಲ್ಲೆಲ್ಲ ಹೊರಟು ಹೋಗಿ ತಮ್ಮ ನಂಬಿಕೆಯನ್ನ ಹಂಚಿಕೊಂಡ್ರು. ಅದು ಮೂಮೆಂಟ್. ಮೂಮೆಂಟ್ ಅಂತ ಹೇಳಿದ್ರೆ ಒಂದು ಚಳುವಳಿ. ಅದು ಚಳುವಳಿ ಒಂದೇ ಕಡೆ ಇರೋದಿಲ್ಲ, ಅದು ಮೂವ್ ಆಗ್ತಾ ಇರ್ತದೆ. ಮೂವ್ ವಿತ್ ಮೂವರ್ಸ್ ಎಂಬುದಾಗಿ ಹೇಳ್ತಾರಲ್ಲ, ಅದು ಮುಂದೆ ಹೋಗ್ತಾನೆ ಇರ್ತದೆ. ತಮ್ಮ ನಂಬಿಕೆಯನ್ನ ಇತರರಿಗೆ ಹೇಳಲಿಕ್ಕಾಗಿ ಅವರು ಮೂವ್ ಆಗ್ತಾ ಇದ್ರು. ಅವರು ಒಂದೇ ಕಡೆ ನಿಂತ್ಕೊಳ್ಳಿಲ್ಲ. ಅದಕ್ಕಾಗಿ ಅವರ ನಂಬಿಕೆ ಅಂದ್ರೆ ಆ ಕ್ರಿಸ್ತನ ವಿಷಯ ಲೋಕದಲ್ಲೆಲ್ಲ ಪ್ರಸಿದ್ಧಿಗೆ ಬಂತು. ಯೇಸು ಸ್ವಾಮಿ ನನಗೂ ನಿನಗೂ, ನಿನ್ನ ಸಭೆಗೂ ನನ್ನ ಸಭೆಗೂ ಒಂದು ಆಜ್ಞೆಯನ್ನು ಕೊಟ್ಟಿದ್ದಾನೆ. ಮತ್ತಾಯ ಇಪ್ಪತ್ತೆಂಟು ಹದಿನೆಂಟರಿಂದ ಇಪ್ಪತ್ತರವರೆಗೆ ನೀನು ಓದುವುದಾದರೆ, ನೀವು ಹೊರಟು ಹೋಗಿ ಎಲ್ಲ ಜನಾಂಗದವರಿಗೆ ಸುವಾರ್ತೆಯನ್ನು ಸಾರಿರಿ ಎಂಬುದಾಗಿ. ಹೋಗ್ತಾ ಇದ್ದೇವ ನಾವು? ಎಷ್ಟೋ ಜನಾಂಗಗಳಿದ್ದಾರೆ, ಎಷ್ಟೋ ಜಾತಿ ಕುಲಗಳು ನಮ್ಮಲ್ಲಿವೆ. ಅವ್ರಿಗೆ ಹೋಗಿ ನಮ್ಮ ಸಭೆ ಸುವಾರ್ತೆ ಸಾರ್ತಾ ಇದೆಯಾ? ಅದೇ ಒಂದು ಉದ್ದೇಶಕ್ಕಾಗಿ ದೇವರು ಈ ಲೋಕದಲ್ಲಿ ಸಭೆಯನ್ನ ಸ್ಥಾಪಿಸ್ತಾನೆ. ಈ ಸಭೆಯ ಮೂಲಕವಾಗಿ ದೇವರ ರಾಜ್ಯ ಈ ಭೂಲೋಕದಲ್ಲಿ ವಿಸ್ತಾರಗೊಳ್ಬೇಕಾಗಿದೆ. ಇವತ್ತು ಒಂದು ಸಾರಿ ಗಂಭೀರವಾಗಿ ನೀನು ಆಲೋಚನೆ ಮಾಡಬೇಕಾಗಿದೆ. ನಿನ್ನ ಸಭೆ ಮೆಮೋರಿಯಲ್ ಸಭೆಯ, ನಿನ್ನ ಸಭೆ ಒಂದು ಟ್ರೆಡಿಷನಲ್ ಸಭೆಯ, ನಿನ್ನ ಸಭೆ ಒಂದು ಮೂಮೆಂಟ್ ಸಭೆ ನಿನ್ನದಾಗಿದೆಯಾ? ಪ್ರಿಯ ಸಹೋದರ ಸಹೋದರಿ, ಸೇವೆ ಅಂತ ಹೇಳಿದ್ರೆ ಸಂಪಾದನೆ ಅಲ್ಲ, ಸೇವೆ ಅಂತ ಹೇಳಿದ್ರೆ ನೌಕರಿ ಅಲ್ಲ. ಇದು ಕರ್ತನ ಸುವಾರ್ತೆಯನ್ನ ಯಾರಾದರೂ ಯಾವಾಗಾದರೂ ಎಲ್ಲಿಯಾದರೂ ತೆಗೆದುಕೊಂಡು ಹೋಗುವಂಥದ್ದೇ ಆತನ ಸೇವೆ ಆಗಿದೆ. ಅದು ಸಭೆಯ ಜವಾಬ್ದಾರಿಯಾಗಿದೆ. ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳೋಣ. ಒಂದು ವೇಳೆ ನಾವು ಸಂಪ್ರದಾಯಕ್ಕೆ ಅಂಟಿಕೊಂಡಿದ್ದೇ ಆದರೆ, ಒಂದು ವೇಳೆ ನಾವು ಈ ಸೆಲೆಬ್ರೇಷನ್ಗಳಿಗೆ ಅಂಟಿಕೊಂಡಿದ್ದೇ ಆದರೆ, ದೇವರ ವಾಕ್ಯಕ್ಕೆ ನಾವು ಅಂಟಿಕೊಳ್ಬೇಕಾಗಿದೆ. ದೇವರ ವಾಕ್ಯಗಳಿಗೆ ಮಾತ್ರ ನಾವು ವಿಧೇಯರಾಗಬೇಕಾಗಿದೆ, ಮನುಷ್ಯರು ಮಾಡಿದ ಕಟ್ಟಳೆಗಳಿಗೆ ಅಲ್ಲ. ಈ ಕಟ್ಟಳೆಗಳು ನಮ್ಮನ್ನ ಪರಲೋಕಕ್ಕೆ ನಡೆಸೋದೇ ಇಲ್ಲ.
ಆದರೆ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸುವಾಗ ಆ ವಾಕ್ಯಗಳೇ ನಮ್ಮನ್ನ ಪರಲೋಕಕ್ಕೆ ನಡೆಸ್ತವೆ. ಈ ಮೂರು ಸಭೆಗಳಲ್ಲಿ ನಿನ್ನ ಜೀವಿತ ಯಾವ ಸಭೆಯಲ್ಲಿದೆ? ಆ ಸಭೆ ಬೇರೆ ಯಾರೂ ಅಲ್ಲ. ಮೊದಲನೇ ಕೊರಿಂಥ ಮೂರು ಹದಿನಾರು ಹದಿನೇಳು ಹೇಳ್ತದೆ, ನೀನೇ ಆ ಸಭೆ ಎಂಬುದಾಗಿ. ಪ್ರಾರ್ಥಿಸುವ. ನಮ್ಮನ್ನ ಪ್ರೀತಿ ಮಾಡುವಂಥ ತಂದೆಯಾದ ದೇವರೇ, ನಾವು ನಿಜವಾಗಲೂ ಕೂಡ ಒಂದು ಮೂವ್ಮೆಂಟ್ ಚರ್ಚ್ ಆಗಿ, ಒಂದು ಆತ್ಮಿಕ ಚರ್ಚ್ ಆಗಿ ಬದಲಾಗುವಂತೆ ನಿನ್ನ ಆತ್ಮನ ಸಹಾಯ ಕೊಟ್ಟು ನಡೆಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್.